ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಡಿಗ್ರಿ ರಿವ್ಯಾಲ್ಯೂಯೇಷನ್ನ ಯಾವ ರೀತಿ ಹಾಕೋದು ಅಂದರೆ, ಒಂದು ಸಬ್ಜೆಕ್ಟು ಎರಡು ಸಬ್ಜೆಕ್ಟ್ ಹೋಗಿರಲಿ, ಫೇಲ್ ಆಗಿರಲಿ, ಅಥವಾ ನಿಮ್ಗೆ ಏನೋ ಜಾಸ್ತಿ ಮಾರ್ಕ್ಸ್ ಬರಬೇಕಿತ್ತು, ನಾನು ರಿವ್ಯಾಲ್ಯೂಯೇಷನ್ಗೆ ಹಾಕಿದ್ರೆ ಪಾಸ್ ಆಗ್ಬೋದು ಅನ್ಕೊಳ್ಳೋ ಸ್ಟೂಡೆಂಟ್ಸು ರಿವ್ಯಾಲ್ಯೂಯೇಷನ್ ಹಾಕಬೇಕು. ಸೊ ಅವ್ರು ಯಾವ ರೀತಿ U U C M ಎಸ್ನಲ್ಲಿ ನಿಮ್ಮ ಫೋನಲ್ಲೇ ನೀವೇ ರಿವ್ಯಾಲ್ಯೂಯೇಷನ್ಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನ ತುಂಬ ಸಿಂಪಲಾಗಿ ಸರಳವಾಗಿ ಹೇಳಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಕೊನೆವರೆಗೂ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಸೊ ಅರ್ಧಂಬರ್ಧ ನೋಡೋದು, ಮತ್ತೆ ಬರೋದು, ಮತ್ತೆ ನೋಡೋದು ಮಾಡಿದ್ರೆ ಟೈಮ್ ವೇಸ್ಟು, ಎಲ್ಲನೂ ವೇಸ್ಟ್. ಸೊ ವಿಡಿಯೋನ ಒಂದ್ಸಲ ಕೊನೆವರೆಗೂ ನೋಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಅಷ್ಟೇ ಅಲ್ಲದೆ ಡಿಗ್ರಿಗೆ ಸಂಬಂಧಪಟ್ಟಿರೋ ಎಲ್ಲ ವಿಡಿಯೋಗಳನ್ನೂ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು scholarship, government job, private job ಮತ್ತು ಹಾಗೂ ಇನ್ನಿತರ ಎಲ್ಲ ಅಪ್ಲಿಕೇಶನ್ಗಳನ್ನು ಹೇಳೋದಲ್ಲದೆ ಅಪ್ಲಿಕೇಶನ್ ಯಾವ ರೀತಿ ಹಾಕೋದನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, ಓಕೆ, ಇವಾಗ ರಿವ್ಯಾಲ್ಯೂಯೇಷನ್ ನಾವು ಯಾವ ರೀತಿ ಅಪ್ಲೈ ಮಾಡಬೇಕಪ್ಪ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಓಕೆ, ಬನ್ನಿ ಫ್ರೆಂಡ್ಸ್, let's go.
Friends, ನಿಮ್ಮ ಫೋನ್ ಅಥವಾ ಸಿಸ್ಟಮ್ನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾದ್ರು ಒಂದು ಓಪನ್ ಮಾಡಿಕೊಂಡು just U U C M S ಅಂತ ಸರ್ಚ್ ಮಾಡಿ. ನೀವು U U C M S ಅಂತ ಸರ್ಚ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. So U U C M S ಸಮಗ್ರ ವಿಶ್ವವಿದ್ಯಾಲಯ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿ ಬರುತ್ತೆ. ಇಲ್ಲಿ ಲಾಗಿನ್ ಮಾಡೋದು ನಿಮ್ಗೆ ಗೊತ್ತಿರುತ್ತೆ. ಸೊ I D ಮತ್ತು ಪಾಸ್ವರ್ಡ್ನ ಹಾಕಿ, ಕ್ಯಾಪ್ಚರ್ ಕೋಡ್ನ ಹಾಕಿ ಲಾಗಿನ್ ಮಾಡಿ. ಸೊ ಇದು ಮೆಥಡ್ ನಿಮ್ಗೆ ಗೊತ್ತಿರುತ್ತೆ. ಸೊ ಇದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದು ವೆರಿ ಇಂಪಾರ್ಟೆಂಟ್. ಸೊ ಲಾಗಿನ್ ಆದ ತಕ್ಷಣ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ಎಕ್ಸಾಮ್ ಸೆಕ್ಷನ್ ಅಂತ ಬರುತ್ತೆ. ಸೊ ಎಕ್ಸಾಮ್ ಸೆಕ್ಷನಲ್ಲಿ ಬಂದುಬಿಟ್ಟು ಎಕ್ಸಾಮ್ ರಿವ್ಯಾಲ್ಯೂಯೇಷನ್ ಅಂತ ಕೊಟ್ಟಿರ್ತಾರೆ. ಸೊ ಎಕ್ಸಾಮ್ ರಿವ್ಯಾಲ್ಯೂಯೇಷನ್ ಮೇಲೆ ಕ್ಲಿಕ್ ಮಾಡೋಣ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ಯಾವ ಸೆಮ್ಮಿಗೆ ನಾವು ಅಪ್ಲಿಕೇಶನ್ ಹಾಕಬೇಕು ಅನ್ನೋದು ಬಂದಿರುತ್ತೆ. ಸೊ ನೀವು ಯಾವ ಸೆಮ್ಮಿಗೆ ಅಪ್ಲಿಕೇಶನ್ ಹಾಕಬೇಕು ರಿವ್ಯಾಲ್ಯೂಯೇಷನ್, ಅದನ್ನು ನಾನು ಇವಾಗ ಸೆಕೆಂಡ್ ಸೆಮ್ಮಿಂದು ರಿವ್ಯಾಲ್ಯೂಯೇಷನ್ ಅಪ್ಲಿಕೇಶನ್ ಹಾಕಿ ಕೊಡ್ತೀನಿ, ಕಾಣಿಸ್ತೀನಿ. ನೀವು ಬೇಕಿದ್ರೆ ನೋಟಿಫಿಕೇಷನ್ನು ಕೂಡ ಓದ್ಕೊಳ್ಬೋದು, ಇಲ್ಲ ಡೈರೆಕ್ಟ್ ಅಪ್ಲೈ ರಿವ್ಯಾಲ್ಯೂಯೇಷನ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ ಅಪ್ಲೈ ಮಾಡ್ಬೋದು. ಸೊ ಇವಾಗ ನಾನು ಅಪ್ಲೈ ರಿವ್ಯಾಲ್ಯೂಯೇಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಎಲ್ಲ ಸಬ್ಜೆಕ್ಟ್ಸು ಓಪನ್ ಆಗುತ್ತೆ, ನಮ್ಮ ಡೀಟೇಲ್ಸು ಮತ್ತು ಸಬ್ಜೆಕ್ಟು. ಸೊ ನಮ್ಮದು ಯಾವ ಸಬ್ಜೆಕ್ಟ್ ಹೋಗಿದೆ, ಯಾವ ಸಬ್ಜೆಕ್ಟ್ ನಾವು ರಿವ್ಯಾಲ್ಯೂಯೇಷನ್ ಹಾಕಬೇಕು ಅನ್ನೋದನ್ನ ನೀವು ಸರಿಯಾಗಿ ಪಾಯಿಂಟ್ ಔಟ್ ಮಾಡಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಇದಕ್ಕೆ ಸ ಇದಕ್ಕೆ ಸಂಬಂಧಿಸಿದಂತೆ ಪ್ರತಿಯೊಂದಕ್ಕೂ ಒಂದೊಂದು ರೇಟ್ನ ಫಿಕ್ಸ್ ಮಾಡಿರ್ತಾರೆ. ಅಂದರೆ ರಿವ್ಯಾಲ್ಯೂಯೇಷನ್ಗೆ, ಫೋಟೋ ಕಾಪಿಗೆ, ರೀಟೋಟ್ಲಿಂಗ್ ಎಲ್ಲ ನೀವು ನೋಡ್ಬೋದು ಯಾವ್ಯಾವ ಹೇಳಿರ್ತಾರೆ ಅಂತ. ಅದನ್ನು ಕಾಣಿಸ್ತೀನಿ ನೋಡಿ. ಇಲ್ಲಿ ರೀಟೋಟ್ಲಿಂಗ್ ಬಂದುಬಿಟ್ಟು ಎರಡು ನೂರ ಐವತ್ತೈದು, ಅಂದರೆ ಆಮೇಲೆ ಫೋಟೋ ಕಾಪಿಗೆ ನೂರ ಹದಿಮೂರು ರೂಪಾಯಿ, ರಿವ್ಯಾಲ್ಯೂಯೇಷನ್ಗೆ ಒಂದು ಸಬ್ಜೆಕ್ಟ್ಗೆ ಆರುನೂರ ಐವತ್ತು ರೂಪಾಯಿ ಇರುತ್ತೆ. ಸೊ ಇದನ್ನು ನೀವು ರೇಟ್ನ ನೋಡ್ಕೊಂಡ್ಬಿಟ್ಟು ಅಪ್ಲಿಕೇಶನ್ ಹಾಕಿ. ಸೊ ಇವಾಗ ನಾವು ರಿವ್ಯಾಲ್ಯೂಯೇಷನ್ ಹಾಕ್ತಿದ್ದೀವಿ ಅಂದರೆ ಒಂದು ಸಬ್ಜೆಕ್ಟ್ಗೆ ಆರುನೂರ ಐವತ್ತಲ್ವಾ. ಸೊ ಎಕ್ಸಾಂಪಲ್ ಇವಾಗ ನಾನು ಒಂದು ಸಬ್ಜೆಕ್ಟ್ ಇಂಗ್ಲೀಷ್ ಹೋಗಿದೆ. ಸೊ ಇಂಗ್ಲೀಷ್ನ ನಾನು ರಿವ್ಯಾಲ್ಯೂಯೇಷನ್ ಹಾಕ್ತಾ ಇದ್ದೀನಿ. ಸೊ ಮೇಲ್ಗಡೆ ಇಂಗ್ಲೀಷ್ ಸಬ್ಜೆಕ್ಟ್ ಮುಂದೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಅದು ಸೆಲೆಕ್ಟ್ ಆಗಿಬಿಡುತ್ತೆ. ಸೊ ನಿಮ್ಗೆ ಯಾವ ಸಬ್ಜೆಕ್ಟ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಟೋಟಲ್ ಲಾಸ್ಟಿಗೆ ಅಮೌಂಟ್ ಆರುನೂರ ಐವತ್ತು ನೋಡಿ ಈ ರೀತಿ ಶೋ ಆಗುತ್ತೆ. ಅದೇ ನೀವು ಟೂ ಸಬ್ಜೆಕ್ಟ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಒಂದು ಸಾವಿರದ ಮುನ್ನೂರು, ಈ ಒಟ್ಟಿನಲ್ಲಿ ಆ್ಯಡ್ ಆಗ್ತಾ ಹೋಗುತ್ತೆ ಆರುನೂರ ಐವತ್ತು ಆರುನೂರ ಐವತ್ತು. ಸೊ ನಾನು ಒಂದೇ ಸಬ್ಜೆಕ್ಟ್ನ ಸೆಲೆಕ್ಟ್ ಮಾಡಿಕೊಂಡು ಅದಕ್ಕೆ ನಾನು ಪೇಮೆಂಟ್ ಮಾಡಬೇಕಾಗಿರುತ್ತೆ. ಸೊ ಆ ಪೇಮೆಂಟ್ನ ಕೆಳಗಡೆ ಸ್ಕ್ರೋಲ್ ಮಾಡಬೇಕು. ಕೆಳಗಡೆ ಸ್ಕ್ರೋಲ್ ಮಾಡಿದ ತಕ್ಷಣ ಪೇ ಫೀಸ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಎಸ್ ಅಂತ ಕೊಡೋಣ. ಎಸ್ ಅಂತ ಕೊಟ್ಟ ತಕ್ಷಣ ಮತ್ತೆ ಪೇ ಅನ್ನೋ ಆಪ್ಷನ್ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಲೋಡಿಂಗ್ ಆಗುತ್ತೆ.
ಲೋಡಿಂಗ್ ಆಗಿಬಿಟ್ಟು ಎಲ್ಲ credit card, debit card, net banking, U P I wallet. So ನೀವು ಯಾವ ಟ್ರಾನ್ಸಾಕ್ಷನ್ ಕೂಡ ಮಾಡ್ಬೋದು. ಸೊ ಎಲ್ಲದಕ್ಕಿಂತ ಈಸಿ ಟ್ರಾನ್ಸಾಕ್ಷನ್ ಅಂದರೆ ಗೊತ್ತಿದೆ ಅಲ್ವಾ, U P I. So U P I ಮೇಲೆ ನಾನು ಕ್ಲಿಕ್ ಮಾಡಿಕೊಂಡು ಟ್ರಾನ್ಸಾಕ್ಷನ್ ಮಾಡಿ ಕಾಣಿಸ್ತೀನಿ. ನೆಟ್ ಬ್ಯಾಂಕಿಂಗ್ ಇದ್ದವ್ರು ಅದನ್ನೂ ಮಾಡ್ಕೊಳ್ಬೋದು. ಸೊ ನಾನು ಯು ಪಿ ಐ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. U P I D ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ U P I D ಕೇಳುತ್ತೆ. ಫೋನ್ಪೇ ಅಥವಾ ಗೂಗಲ್ ಪೇದಲ್ಲಿ ಯು ಪಿ ಐ ಡಿ ಅಂತ ಇರುತ್ತೆ, ಅದನ್ನು ಎಂಟರ್ ಕೊಟ್ಟು ಪೇ ನೋ ಅಂತ ಮಾಡಿ. ಸೊ ನಿಮ್ಮ ಮೊಬೈಲ್ಗೆ ರಿಕ್ವೆಸ್ಟ್ ಬರುತ್ತೆ, ಅದನ್ನು ಪೇ ಮಾಡಬೇಕು. ಸೊ ರಿಕ್ವೆಸ್ಟ್ ಬಂದ ತಕ್ಷಣ ಈ ರೀತಿ ರೌಂಡ್ ಹೊಡೆಯುತ್ತೆ. ಅಮೌಂಟ್ ಪೇ ಆದ ತಕ್ಷಣ ಬ್ಯಾಕ್ ಬರಬೇಡಿ, ಸ್ವಲ್ಪ ವೇಟ್ ಮಾಡಿ. ಅಮೌಂಟ್ ಕಟ್ಟಾದ ತಕ್ಷಣ ಆಟೋಮೆಟಿಕ್ಲಿ ಈ ರೀತಿ ಸ್ವಲ್ಪ ಬ್ಲ್ಯಾಂಕ್ ಬಂದುಬಿಟ್ಟು ಈ ರೀತಿ ಸಕ್ಸಸ್ಫುಲಿ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ಅಪ್ಲೈಡ್ ಅಂತ ಈ ರೀತಿ ಬರುತ್ತೆ. ಸೊ ಅಪ್ಲೈಡ್ ಅಂತ ಈ ರೀತಿ ಬಂದರೆ ನೀವು ಸಕ್ಸಸ್ಫುಲಿ ಅಪ್ಲೈ ಮಾಡಿದ್ದೀರಾ ಅಂತ ಅರ್ಥ. ಸೊ ಇದನ್ನು ನೀವು ಒಂದು ಪ್ರಿಂಟ್ ತೊಗೊಂಡು ಕಾಲೇಜ್ ಕೊಡಬೇಕಾಗಿರುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಸಕ್ಸಸ್ ಅನ್ನೋ ಮೆಸೇಜ್ ಬಂದಿರುತ್ತೆ. ಅದೇ ರೀತಿ ಪ್ರಿಂಟ್ ಅನ್ನೋ ಆಪ್ಷನ್ ಬಂದಿರುತ್ತೆ. ಇದನ್ನು ಪ್ರಿಂಟ್ ತೊಗೊಂಡು ಒಂದು ಕಾಪಿನ ಕಾಲೇಜ್ ಕೊಡಿ. ಸೊ ಅಕಸ್ಮಾತ್ ಏನಾದರೂ ನೀವು ಪೇಮೆಂಟ್ ಕಟ್ಟಾಗಿ ಆಟೋಮೆಟಿಕ್ಲಿ ಟೋಟಲ್ ಸರ್ವರ್ ಹೋಯ್ತು, ಬ್ಯಾಕ್ ಬಂತು ಅಂದರೆ ಮತ್ತೆ ಯಾವ ರೀತಿ ಪ್ರಿಂಟ್ನ ಪಡ್ಕೊಳ್ಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ಸೊ ಮತ್ತೆ ನಾವು ಎಕ್ಸಾಮ್ ಸೆಕ್ಷನ್ಗೆ ಹೋಗಿ ರಿವ್ಯಾಲ್ಯೂಯೇಷನ್ ರಿವ್ಯಾಲ್ಯೂಯೇಷನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ರಿವ್ಯಾಲ್ಯೂಯೇಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗಡೆ ಬಂದುಬಿಡತ್ತೆ ಅಪ್ಲೈ ಫಾರ್ ರೀ ರಿವ್ಯಾಲ್ಯೂಯೇಷನ್ ಅಪ್ಲಿಕೇಶನ್. ಕೆಳಗಡೆನೆ ವ್ಯೂ ರಿವ್ಯಾಲ್ಯೂಯೇಷನ್ ಅಪ್ಲಿಕೇಶನ್ ಅಂತ ಬರುತ್ತೆ. ಸೊ ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ವ್ಯೂ ಅಪ್ಲಿಕೇಶನ್ ಅಂತ ಇದೆ ಅಲ್ವಾ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ವ್ಯೂ ರಿವ್ಯಾಲ್ಯೂಯೇಷನ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕಾಣಿಸ್ತೀನಿ ನೋಡಿ, ಡೈರೆಕ್ಟಾಗಿ ಈ ರೀತಿ ಅಪ್ಲೈಡ್ ಅನ್ನೋ ಪ್ರಿಂಟು ಡೈರೆಕ್ಟಾಗಿ ಬರುತ್ತೆ. ಮತ್ತು ಕೆಳಗಡೆ ಹೋಗಿ ಪ್ರಿಂಟ್ ತಗೊಳ್ಳಿ. ಸೊ ಇಷ್ಟೇ ಈಸಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಸಿಂಪಲ್ ಆಗಿದೆ. ಈ ವಿಡಿಯೋ ಅರ್ಥ ಆಗಿರುತ್ತೆ ಅಂದ್ಕೊಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏನಕ್ಕಂದರೆ ಹೊಸ ಹೊಸ ಅಪ್ಡೇಟ್ ಕೊಡ್ತಾ ಇರ್ತೀನಿ. ದಯವಿಟ್ಟು ಚಾನಲ್ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲದೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.